ಹಾಗೂ ನಮ್ಮ ಹೆಬ್ಬಾಳ ವಾರ್ಡಿನ ಸದಸ್ಯರಾಗಿರ್ತಕ್ಕಂಥ ಆನಂದ್ ಕುಮಾರ್ ಅವರು ಹಾಗೂ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಬ್ದುಲ್ ವಾಜಿದ್ ಅವರು, ಎಲ್ಲ ನಾಯಕರುಗಳು ಸೇರಿ ಇವತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಚಪ್ಪಾಳೆ ಹೊಡಿಬೇಕು.
ಮಾಡ್ತಾ ಇದ್ದೆ. ಪದವಿ ಪೂರ್ವ ಕಾಲೇಜ್ ಆಗೋಯ್ತು. ಈಗ 1ನೇ ಕ್ಲಾಸಿಂದ ಇಷ್ಟಿದೆ, ಈಗ 10ನೇ ಕ್ಲಾಸ್ ತನಕ ಇದೆ. 10ನೇ ಕ್ಲಾಸ್ ಆದ್ಮೇಲೆ PU college ಇದೆ. PU college ಆದ್ಮೇಲೆ ಡಿಗ್ರಿ ಕಾಲೇಜ್ ಇಲ್ಲ ಅಂತ ನಂದು ಆವಾಗಲಿಂದ ಒಂದು ಕನಸಿತ್ತು. ಸೊ ನಾನು ನಮ್ಮ ಇವರು ಮಾಜಿ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಅಶ್ವತ್ಥ ನಾರಾಯಣರವ್ರ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ರು, ನಮ್ಮ ಯೂನಿವರ್ಸಿಟಿ ದುಡ್ಡಿಲ್ಲ, ಸ್ಯಾಂಕ್ಷನ್ ಬೇಕಾದ್ರೆ ಮಾಡ್ಕೊಡ್ತೀವಿ, ಆ ಇನ್ಫ್ರಾಸ್ಟ್ರಕ್ಚರ್ಗೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರು. ನಾನಾಗ ಆ ಕೂಡಲೇ ನಾನು ಉಪಮುಖ್ಯಮಂತ್ರಿಗಳನ್ನ ಮನವಿ ಮಾಡಿದೆ, ನೀವೇನು 1 ರೂಪಾಯಿ ಕೊಡುವಂತ ಅವಶ್ಯಕತೆ ಇಲ್ಲ, ದಯವಿಟ್ಟು ಸ್ಯಾಂಕ್ಷನ್ ಮಾಡಿಕೊಟ್ಬಿಡಿ ಕಾಲೇಜು, ಉಳಿದಿದ್ದೆಲ್ಲ ನಾನೇ ಕೊಡ್ತೀನಿ ದುಡ್ಡು ಅಂತ ಹೇಳಿದೆ. ಅದ್ರ ಪ್ರಕಾರನೇ ಈಗ ನಮ್ಮ ಸ್ವಂತ ದುಡ್ಡೆಲ್ಲ ಏನು ಟೇಬಲ್ಸ್ ಹಾಕಿದೀವ, ಅದೆಲ್ಲ ಹಾಕಿರೋದೆಲ್ಲ ನಾವೇ ನಮ್ಮ ಸ್ವಂತ ದುಡ್ಡೆಲ್ಲ ಹಾಕಿ ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಅಂತ ಅಷ್ಟೇ. ನಮ್ಮ ಕ್ಷೇತ್ರದಲ್ಲಿ ಮಧ್ಯಮ ವರ್ಗ ಮತ್ತು ಕೆಳ ಮಧ್ಯಮ ವರ್ಗದವರು ಲಕ್ಷಾಂತರ ರೂಪಾಯಿ ಫೀಸ್ ಕೊಟ್ಟು ಓದಕ್ಕೆ ಯಾರಾಗಲ್ಲ, ಅವರಿಗೆ ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು 30 ಅದು ಮಾಡಿರುವಂಥದ್ದು. ರೂಲ್ಸ್ ಪ್ರಕಾರ 30 ಅಡ್ಮಿಷನ್ಸ್ ಆಗಬೇಕಾಗಿತ್ತಲ್ಲ ಪ್ರಿನ್ಸಿಪಲ್, ರೂಲ್ಸ್ ಪ್ರಕಾರ 30 ಅಡ್ಮಿಷನ್ ಕಂಪಲ್ಸರಿ ಆಗಬೇಕಾಗಿತ್ತು. ಹೆಚ್ಚು ಕಮ್ಮಿ ಡಬಲ್ ಆಗ್ಬಿಟ್ಟಿದೆ ಅಡ್ಮಿಷನ್. ಅದು ಈ ಕರೋನಾ ಟೈಮಲ್ಲಿ ಕ್ಷೇತ್ರದ ಜನತಾ ನಂಬಿಕೆ ಇಟ್ಟು ಅವ್ರು ಏನೋ ಮಾಡ್ತಾವ್ರೆ ಇವರೆಲ್ಲ, ಇದಕ್ಕೆ ನಾವು ಎನ್ಕರೇಜ್ ಮಾಡೋಣ ಅಂತ ಹೇಳಿ 50 ಅಡ್ಮಿಷನ್ಸ್ ಆಗಿದೆ. ಅದಕ್ಕೆ ನಾನು ವಿಶೇಷವಾಗಿ ನನ್ನೆಲ್ಲ ನಾಯಕರ ಪರವಾಗಿ ಪ್ರಿನ್ಸಿಪಾಲ್ಗೆ ಮತ್ತು ಅವರೆಲ್ಲ ಸ್ಟಾಫ್ಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಮುಂದಿನ ದಿವಸಗಳಲ್ಲಿ ಆ ಪಕ್ಕದಲ್ಲಿ ಮಾರ್ಕ್ ಮಾಡಿದ್ದೀವಿ, ಆ ದೊಡ್ಡ ಮರ ಇದೆಯಲ್ಲ ಅದ್ರ ಪಕ್ಕದಲ್ಲಿ 55 ಲಕ್ಷ ನಾನು ಈಗಾಗಲೇ ಕೊಟ್ಟಿದ್ದೀನಿ. 55 ಲಕ್ಷ ಕೊಟ್ಟಿದ್ದೀನಿ. 55 ಲಕ್ಷದ ವೆಚ್ಚದಲ್ಲಿ ಒಂದು 4 ರೂಮ್ ಅಲ್ವಾ ಅಧ್ಯಕ್ಷ? ಎಷ್ಟು ರೂಮ್ ಈಗ ಫಸ್ಟು 5 ಕ್ಲಾಸ್ ರೂಮ್ಸು. ಈಗ ಬರೋ ವರ್ಷ ನೆಕ್ಸ್ಟ್ 5 ಕ್ಲಾಸ್ ರೂಮ್ಸ್, ಅದು ಬರೋ ವರ್ಷ ನೆಕ್ಸ್ಟ್ 5, 3 ವರ್ಷದಲ್ಲಿ 15 ಕ್ಲಾಸ್ ರೂಮ್ಸು ಸುಮಾರು ಒಂದು 2 ಕೋಟಿ ವೆಚ್ಚದಲ್ಲಿ ಅದು ಮುಗಿಸ್ತೀವಿ. ಈಗಾಗಲೇ ದುಡ್ಡು ಕೊಟ್ಟಾಗಿದೆ, ಟೆಂಡರ್ ಪ್ರೊಸೆಸ್ ಅಲ್ಲಿ 1.5-2 ತಿಂಗಳಲ್ಲಿ ಅದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗೋಗ್ತದೆ. ಆ ಕ್ಲಾಸ್ ರೂಮ್ ಜೊತೆ ಈ ಕ್ಲಾಸ್ ರೂಮ್ಸ್ ನಿಮ್ದು 10 ಕ್ಲಾಸ್ ರೂಮ್ಸ್ ನಿಮ್ ಜೊತೆ ಇರ್ತದೆ. ಮತ್ತೆ 21, 22 ಇನ್ನೊಂದು 5 ಕ್ಲಾಸ್ ರೂಮ್ಸ್, ಅದಾದ ನಂತರ ಇನ್ನು 3 ವರ್ಷದಲ್ಲಿ 15 ಕ್ಲಾಸ್ ರೂಮ್ಸ್ ನಿಮ್ಗೆ ಇರ್ತದೆ. ನಿಮ್ಗೆ ಬೇಕಾದಂತಹ ಸಹಾಯ ಮಾಡಲಿಕ್ಕೆ ನಾನು ಸಮೇತ ಎಲ್ಲ ನಮ್ಮ ನಾಯಕರುಗಳು ನಿಮ್ಮ ಜೊತೆ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ವಿದ್ಯೆ ಅನ್ನೋದು ಬಹಳಷ್ಟು ಮುಖ್ಯ. ನಾವು ರೋಡ್ ಹಾಕ್ಬೋದು, ಚರಂಡಿ ಹಾಕ್ಬೋದು, ಸ್ಟ್ರೀಟ್ ಲೈಟ್ಸ್ ಹಾಕ್ಬೋದು, ಇನ್ನೊಂದು ಮತ್ತೊಂದು ಕಟ್ಬೋದು, ಅದು ದೊಡ್ಡ ವಿಷಯ ಅಲ್ಲ. ಆದರೆ ಯಾವ ಕ್ಷೇತ್ರದಲ್ಲಿ ಯಾವ ಜನತೆಗೆ ಈ ಸಾಕ್ಷರತೆ ಬಗ್ಗೆ, ವಿದ್ಯೆಯ ಬಗ್ಗೆ ಒಂದು ಅರಿವಿರ್ತದೆ, ಆ ಕ್ಷೇತ್ರ ಅತಿ ಮುಂದೆ ಬರಲಿಕ್ಕೆ ಸರ್. ಇಂದಿನ ಮಕ್ಕಳೇ ಮುಂದಿನ ಭವಿಷ್ಯ, ಇಂದಿನ ಮಕ್ಕಳೇ ಮುಂದಿನ ನಮ್ಮ ದೇಶದ ಭವಿಷ್ಯ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ತಂದೆಯ ಸ್ನೇಹಿತರಾಗಿದ್ದಂತಹ ಬಸವಲಿಂಗಪ್ಪನವರ ಜಾಗದಲ್ಲಿ ನಾನು ಅವ್ರ ಸ್ನೇಹಿತರ ಮಗನಾಗಿ MLA ಆಗಿ ನನಗೆ ಇಲ್ಲಿ ಕಾಲೇಜ್ ಕಟ್ಟಲಿಕ್ಕೆ ಒಂದು ಅವಕಾಶ ಸಿಗ್ತಕ್ಕಂಥದ್ದು ನನ್ನ ಅದೃಷ್ಟ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಮತ್ತೆ ನಾರಾಯಣ ಸ್ವಾಮಿ ಜಾಫರ್ ಶರೀಫ್ ಸಾಹೇಬರು ಮಾತಾಡಿದ್ರು, ಅಣ್ಣ ಪ್ರೋಟೋಕಾಲ್ ಅದು ಬೋರ್ಡು MP ಇರ್ತಾರೆ, ಕೆಲವು ಸಮಯದಲ್ಲಿ ಹೆಚ್ಚು ಕಮ್ಮಿ ಆಗ್ತದೆ. ಈಗ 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 ಎಲ್ಲ ಕಡೆ, ಯಾಕಂದ್ರೆ ಅಣ್ಣ ಒಂದು ನಿಮಿಷ ಅಣ್ಣ, ಎಲ್ಲ ಅಣ್ಣ ನಾವೆಲ್ಲ ಹಾಕಿರೋದು ಅಣ್ಣ, ಕಾಲೇಜ್ ಓಪನ್ ಆದಾಗ ಹಾಕಿರೋದು. ಈಗ ಜಾಫರ್ ಶರೀಫ್, ಜಾಫರ್ ಅಣ್ಣ ಅಣ್ಣ ಒಂದು ನಿಮಿಷ ಅಣ್ಣ, ಈ ಜಾಫರ್ ಶರೀಫ್ ಸಾಹೇಬ್ ಸಹ ಬಹಳಷ್ಟು ಕ್ರಾಂತಿಕಾರಕ ಕೆಲಸಗಳನ್ನ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಮಾಡಿದ್ದಾರೆ. ಹೆಬ್ಬಾಳದಲ್ಲಿ ಏನೋ ಸ್ವಲ್ಪ ಮಿಸ್ಟೇಕ್ ಆಗಿ ಬರೋಣ, ನಾನು ಮಾಡ್ತೀನಿ, ಇವಾಗ ಅವ್ರ ಬದಲು ನಾನೇ ಆಗ್ಬೇಕು ಈಗ. ಯಾಕೆ ಅವ್ರೇನ್ ಮಾಡಿದ್ರು ಅದನ್ನ ಡಬಲ್ ಮಾಡ್ಬಿಡೋಣ ಈಗ. ಆದ್ರಿಂದ ನಾವು ಎಲ್ಲಾರನ್ನೂ ನೆನೆಸ್ಕೊಂಡು ಎಲ್ಲರ ಜೊತೆಯಲ್ಲಿ ನಾವು ಇಟ್ಕೊಂಡು ಕೆಲಸ ಮಾಡುವಂಥದ್ದು ನಮ್ಮ ಭಾವನೆ ಆಗ್ಬೇಕು. ಇದರಲ್ಲಿ ಯಾವುದೇ ಪಕ್ಷಗಳ ಪರವಾಗಿ, ಯಾವುದೇ ಜನಗಳ ಪರವಾಗಿ ನಾವು ಮಾತಾಡೋದಲ್ಲ. ನಮ್ಮ ಬಡವರಿಗೆ, ನಮ್ಮ ಜನ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಅನುಕೂಲ ಆಗ್ಬೇಕು. ಈಗ ಕೆಲವರೆಲ್ಲ ಓ ಮಾತಾಡ್ತಾರೆ, ಓ MLA ಜೋರಿಲ್ಲ, MLA ಗಟ್ಟಿ ಇಲ್ಲ, MLA ಜೋರಾಗಿ ಮಾತಾಡ್ಬಿಟ್ಟು ಕೆಟ್ಟ ಕೆಟ್ಟ ಮಾತಾಡ್ಬಿಟ್ಟು ಅವನೇ MLAನಾ? ಯಾರ ಮೇಲೆ ಜಬರ್ದಸ್ತ್ ಮಾಡ್ಬಿಟ್ಟು ಯಾರ ಮೇಲಾದ್ರೂ ಇದು ಮಾಡ್ಬಿಟ್ರೆ ಅವನೇ MLAನಾ? MLA ಅನ್ನೋನು ಲೀಡರ್ ಆದನು ಕೆಲಸದಲ್ಲಿ ತೋರಿಸ್ಬೇಕು. ಏನ್ ಬಾಲಾಜಿ ಅವರೇ, ಕೆಲಸದಲ್ಲೇ ತೋರಿಸ್ಬೇಕು. ನೋಡಿ, ಇನ್ನ ಒಂದು 4 ತಿಂಗಳಲ್ಲಿ ಮಧು ಒಂದು ನಿಮಿಷ ಸುಮ್ಮನೆ, ಇನ್ನು 4 ತಿಂಗಳಲ್ಲಿ ನಮ್ಮ ಡಯಾಲಿಸಿಸ್ ಸೆಂಟರ್ ಪಾಪ ಅವನಿಗೆ ಕೊರೋನಾ ಬಂದ್ಬಿಟ್ಟೈತೆ ಕಾಂಟ್ರಾಕ್ಟರ್ಗೆ, ಅದಕ್ಕೆ ಪಾಪ ಒಂದು ತಿಂಗಳಿಂದ ಕೆಲಸ ಮಾಡಿಲ್ಲ. ಇನ್ನು ಕೇವಲ 4 ತಿಂಗಳಲ್ಲಿ ಮುಖಜನ ನಮ್ಮ ಡಯಾಲಿಸಿಸ್ ಸೆಂಟರ್ ಸಹ ಓಪನ್ ಆಗ್ತದೆ. ಸೊ ನಾವು ಚುನಾವಣೆಯಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ವಿ, ಯಾವ ಒಂದು ಆಶ್ವಾಸನೆನೂ ನಮ್ಗೆ ಬ್ಯಾಲೆನ್ಸ್ ಇರಲ್ಲ. ಕಾಲೇಜ್ ಇತ್ತು, ನೀರಿತ್ತು, ಸ್ಯಾನಿಟರೀಸ್ ಇತ್ತು, ಡಯಾಲಿಸಿಸ್ ಸೆಂಟರ್ ಇತ್ತು. ಏನ್ ಮಾಡಿದ್ವಿ, ಎಲ್ಲ ಜನಗಳಿಗೆ ಇದು ಶಾಶ್ವತವಾಗಿ ನಾವು ಮಾಡಿರುವಂಥದ್ದು. ಕಾರಣ ಇಲ್ಲ ಮಾಡೋದು. ಯಾರು ಒಳ್ಳೆ ಕೆಲಸ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಾಡಿದ್ರು, ಯಾವುದೇ ಪಕ್ಷದವ್ರು ಮಾಡಿದ್ರು ನಾನು ಅದನ್ನು ಸ್ವಾಗತ ಮಾಡೋಣ, ಎಲ್ಲ ಸೇರಿ ಸ್ವಾಗತ ಮಾಡೋಣ. ನಾನು ಸಹ ನಿಮ್ಮ ಜೊತೆ ಸ್ವಾಗತ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಯಾರು ಮಕ್ಕಳಿದ್ದಾರೆ 50 ಜನ.
ಆದರೆ ಯಾರು ಒಂದು ಚಿಂತನೆಯನ್ನು ಮಾಡಕ್ಕೆ ಮುಂದೆ ಬಂದಿರಲಿಲ್ಲ. ನಮ್ಮ ಶಾಸಕರಾದ ಬೈರತಿ ಸುರೇಶ್ ಅವರು MLC ಇದ್ದಾಗನೇ ಹೇಳಿದ್ರು, ಹೆಬ್ಬಾಳ ಕ್ಷೇತ್ರಕ್ಕೆ ನಾನು ಒಂದು ಪ್ರಾಥಮಿಕ ಕಾಲೇಜನ್ನ ಸ್ಯಾಂಕ್ಷನ್ ಮಾಡ್ತೀನಿ ಅಂತ. ಆ ಪಣ ಕಟ್ಟಿದ್ರು. ಇವತ್ತು ಕನಸು ನನಸಾಗಿದೆ ಅಂತ ಹೇಳಿ ಇಷ್ಟಪಡ್ತೀನಿ. ಇದರ ಹಿಂದೆ ಎಷ್ಟು ಈ ಒಂದು ಕಾಲೇಜಿನ ಸ್ಯಾಂಕ್ಷನ್ ಮಾಡ್ಬೇಕಂದ್ರೆ ಎಷ್ಟು ಪ್ರಯತ್ನವನ್ನು ಶಾಸಕರು ಪಟ್ಟಿದ್ದಾರೆ ಅಂದ್ರೆ ನಿಮಗೆಲ್ಲ ಗೊತ್ತಿಲ್ಲ. ಯಾಕಂದ್ರೆ ಇದೇ ಅಶ್ವಥ್ ನಾರಾಯಣ ಸಾಹೇಬರು ಆಫೀಸಲ್ಲಿ ಹೋಗಿ ಕಚೇರಿ ಕೂತ್ಕೊಂಡು ಈ ಡಿಗ್ರಿ ಕಾಲೇಜು ಬೇರೆ ಎಲ್ಲೋ ಒಂದು ಸ್ಯಾಂಕ್ಷನ್ ಆಗಿತ್ತು ಬಹುಶಃ, ಸಾಹೇಬರು ನಿಮಗೆ ಹೇಳ್ತಾರೆ ಅದ್ರ ಬಗ್ಗೆ. ಸಕಲೇಶ್ಪುರದಿಂದ ಈ ಭಾಗಕ್ಕೆ ಶಿಫ್ಟ್ ಆಗ್ತಕ್ಕಂಥ ಕಾಲೇಜ್ ಅಂತ ನಮ್ಗೆ ಹೆಮ್ಮೆ ಅಂತ ಹೇಳ್ತಾರೆ. ಇವತ್ತು ನಾವು ಚುನಾವಣೆ ಹೋದಾಗ ಜನರ ಮುಂದೆ ಆಶ್ವಾಸನೆ ಕೊಡ್ತಾ ಇರ್ತೀವಿ, ನಾವು ನಿಮ್ಮ ರಸ್ತೆ ಚೆನ್ನಾಗಿ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ, ಚರಂಡಿ ಮಾಡ್ತೀವಿ, ಡಾಂಬರೀಕರಣ ಮಾಡ್ತೀವಿ, ಲೈಟ್ ಕೊಡ್ತೀವಿ, ಕ್ಯಾಮ್ರಾ ಕೊಡ್ತೀವಿ. ಆದ್ರೆ ಯಾರು ನಾವು ಒಳ್ಳೆ ಶಿಕ್ಷಣ ಕೊಡ್ತೀವಿ ಅಂತ ಹೇಳಿಲ್ಲ. ಆದ್ರೆ ನಮ್ಮ ಶಾಸಕರು ನಿಮ್ಗೆ ಒಳ್ಳೆ ಶಿಕ್ಷಣ ಕೊಡ್ತೀವಿ ಅಂತ ಒಂದು ಪಣ ಕಟ್ಟಿದ್ರು. ಅವತ್ತಿನ ಕನಸು ನನಸಾಗ್ತಾ ಇದೆ. ಅವರಿಗೆ ನಾನು
ಬಸವಲಿಂಗಪ್ಪನವರಿಂದ ಮಾತ್ರ ಕಾರಣ ಆಯಿತು. ಏನಕ್ಕೆ ಅಂತಂದ್ರೆ, ಯಾವುದೇ ಶಾಸಕರಾದ್ರೂ ಶಾಸಕರ ಶಾಲೆ ಅಂತ ಒಬ್ಬ ಶಾಸಕರ ಆರಿಸ್ಕೊಂತಾರೆ. ಯಾವ ಶಾಲೆ ಬೇಕೋ ಆ ಕ್ಷೇತ್ರದಲ್ಲಿ ಆರಿಸ್ಕೊಂತಾರೆ. ಆ ಶಾಲೆನ 1962ರಲ್ಲಿ BD ಜತ್ತಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬಿ ಬಸವಲಿಂಗಪ್ಪನವರು ಗೃಹ ಸಚಿವರಾಗಿದ್ದರು. ಹೆಬ್ಬಾಳ ಶಾಲೆನ ಶಾಸಕರ ಶಾಲೆ ಅಂತ ಬಸವಲಿಂಗಪ್ಪ ಅವರು ನಿರ್ಮಿಸಿದ್ರು. ಆವತ್ತಿಂದಲೂ ಅಷ್ಟೇ, ಅದೇ ಹಾದಿಯಲ್ಲಿ ನಮ್ಮ ಸನ್ಮಾನ್ಯ ಬೈರತಿ ಸುರೇಶ್ ಅವರು ಹೆಬ್ಬಾಳ ಶಾಲೆಯನ್ನು ನಾವು ಮಾಡಬೇಕು. ಆಮೇಲೆ ಬಸವಲಿಂಗಪ್ಪನವರ ಕನಸು PU college ಆಗ್ಬೇಕಾಯ್ತು, ಡಿಗ್ರಿ ಕಾಲೇಜ್ ಆಗ್ಬೇಕಾಯ್ತು ಅಂತ ಅವ್ರ ಆಸೆ ಇತ್ತು. ಸುಮಾರು ಜನ ಶಾಸಕರು ಬಂದ್ರು, ಆದ್ರೆ ಯಾರ ಕೈಯಲ್ಲಿ ಆಗಲಿಲ್ಲ. ಆದ್ರೆ ನಮ್ಮ ಶಾಸಕರಂತ ಸುರೇಶ್ ಅವರು ಗೆದ್ದು ಒಂದೇ ವರ್ಷದಲ್ಲಿ ಪದವಿ ಪೂರ್ವ ಕಾಲೇಜ್ ಆಯ್ತು. ಮತ್ತೆ ಎರಡನೇ ವರ್ಷಕ್ಕೆ ಕಾಲೇಜ್ ಜೊತೆಗೆ ಮತ್ತೆ ಡಿಗ್ರಿ ಕಾಲೇಜ್ ತಂದ್ರು. ಅವರಿಗೆ ನಿಮ್ಮೆಲ್ಲ ಪರವಾಗಿ, ನಮ್ಮೆಲ್ಲ ಪರವಾಗಿ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಮತ್ತೆ ಈ ಸರ್ಕಾರಿ ಶಾಲೆಗೆ ಏನ್ ಫೀಸ್ ಕಟ್ತಾರೋ ಅದನ್ನ ಮಕ್ಕಳೆಲ್ಲ ಕಟ್ಬಿಟ್ಟಿದ್ರು. ನಾವೆಲ್ಲ ಕೇಳ್ಕೊಂಡ್ವಿ, ತುಂಬಾ ಬಡವರು, ಬಡ ಬಡ ಮಕ್ಕಳು ಸೇರ್ತಾ ಇದ್ದಾರೆ ಇಲ್ಲಿ. ಅಟ್ಲೀಸ್ಟ್ ಆ ಫೀಸ್ ನಾನು ವಾಪಸ್ ಕೊಡ್ಬೇಕು ಅಂತ ಆ ಫೀಸ್ ದುಡ್ಡನ್ನ ಹಿಂದೆ ಒಂದು ಸಭೆ ಮಾಡಿ ನಾವು ಅವ್ರಿಗೆ ಅದನ್ನ ಹಿಂತಿರುಗಿಸುವಂತ ಕೆಲಸ ನಮ್ಮ ಶಾಸಕರು ಮಾಡಿದ್ದಾರೆ. ಅದೇ ರೀತಿ ಕಂಪ್ಯೂಟರ್ ಬೇಕು ಅಂತ ಹೇಳಿದ್ರು ನಮ್ಮ ಶೈಲಜಾ, ನಮ್ಮ PU college principal ಅವರು ಇಮಿಡಿಯೇಟ್ 10 ಕಂಪ್ಯೂಟರ್ನ ಮಾಡಿಸ್ಕೊಟ್ರು. ಮತ್ತೆ ರೂಮ್ಗಳು ಬೇಕು ಅಂತಂದ್ರು. ರೂಮ್ ಬೇಕು ಅಂದಾಗ ಎಲ್ಲ ರೂಮ್ ಪೇಂಟ್ ಎಲ್ಲ ನೋಡಿಸಿ ಸುಮಾರು ಒಂದು 5 ಲಕ್ಷ ಸ್ಯಾಂಕ್ಷನ್ ಮಾಡಿ ಪೇಂಟಿಗೆ ಅದನ್ನ ನೀವು ನಮ್ಮ ಹೆಬ್ಬಾಳ ಕ್ಷೇತ್ರದಲ್ಲಿ ಬಂದ ಮೇಲೆ ಎಜುಕೇಶನ್ಗೆ ಬಹಳ ಒತ್ತು ಕೊಡ್ತಿದ್ರ. ಯಾರೇ ಯಾವ ಶಾಸಕರು ಅಷ್ಟೇ ಎಜುಕೇಶನ್ ಪರವಾಗಿ ಯಾರು ಯೋಚನೆ ಮಾಡಲ್ಲ, ಬರ್ತಾರೆ, ಅವರವ್ರ ಓಟಕ್ಕೋಸ್ಕರ ರಾಜಕಾರಣ ಮಾಡ್ತಾರೆ, ಹೋಗ್ತಾರೆ. ಆದ್ರೆ ತಾವು ನೀವು ಎಲ್ಲ ಬಡವರಿಗೆ ಸ್ಪಂದಿಸ್ತಿದ್ದೀರಾ, ಅದೇ ರೀತಿ ಎಜುಕೇಶನ್ಗೆ ಒತ್ತು ಕೊಡ್ತಿದ್ದೀರಾ. ಈ ಮನೆ ಕಟ್ಸೋ.
ಬಾಯೇ ಬರ್ತಾ ಇಲ್ಲ. ಅಲ್ಲಿ ಒಂದು ಬೋರ್ಡ್ ನೋಡಿದೆ, ಜಾಫರ್ ಶರೀಫ್ ಅವ್ರದ್ದು ಹೆಸರಿತ್ತು. ತುಂಬಾನೇ ದುಃಖ ಆಯಿತು ನನಗೆ. ಯಾಕಂದ್ರೆ ನಾವು SDMC ಇದ್ದಾಗ ಎಲ್ಲ ಸದಸ್ಯರುಗಳು ಅವ್ರ ಮನೆ ಬಾಗಿಲಲ್ಲಿ 4,000 ರೂಪಾಯಿ ಕೊಟ್ಟು ಎಸ್ಟಿಮೇಟ್ ಮಾಡಿ 10 ಲಕ್ಷ ಕೊಡಿ ಸ್ವಾಮಿ ಅಂತ ಹೋಗಿ ಕೇಳ್ಕೊಂಡ್ವಿ. ಒಂದು ಪೈಸಾ ಕೊಟ್ಟಿಲ್ಲ.
ಮುಂದೆ ಬಣ್ಣ ಫೋಟೋಗೆ.
ಸರ್ ಸ್ವಲ್ಪ ಹಿಂದೆ ಬನ್ನಿ ಸರ್, ದೂರ ಬನ್ನಿ, ಜನ ಸ್ವಲ್ಪ ಹಿಂದೆ ಬನ್ನಿರಪ್ಪ.
ಅಭಿವೃದ್ಧಿ ಸಮಿತಿಗೆ ನಾನು ಲಿಸ್ಟ್ ಮಾಡ್ತೀನಿ. ಯಾರು ಕಾಲೇಜ್ ನಮ್ಮ ಅಭಿವೃದ್ಧಿ ಜಾಗ ಹುಡುಕಕ್ಕೆ ಯಾರು ಪ್ರಯತ್ನ ಪಟ್ಟಿದ್ದಾರೆ, ಯಾರು ಆ ಕಾಲದಿಂದ ಸಕ್ರಿಯವಾಗಿದ್ದಾರೆ, ಅವರೆಲ್ಲ ಸೇರಿಸಿ ನಾನು ಒಂದು ಕಮಿಟಿ ಮಾಡ್ತೀನಿ. ಅದನ್ನ ನಾವು ಕೂತ್ಕೊಂಡು ಅದು ನಾವೆಲ್ಲ ಮಾಡೋಣ. ಎಲ್ಲರೂ ಸೇರಿಸಿ ಎಲ್ಲ ಪ್ರೈಮರಿ ಸ್ಕೂಲು, ಹೈಸ್ಕೂಲು, ನಮ್ಮ ಮಿಡ್ಲ್ ಸ್ಕೂಲು, ನಮ್ಮ ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜು. ಅಧ್ಯಕ್ಷ ನಾನೇ ಇರ್ತೀನಿ, ಅದು ಉಪಾಧ್ಯಕ್ಷರು ಮತ್ತೆ ಅದೇನು ಕಮಿಟಿ ಇದೆ ಆ ಕಮಿಟಿ ನಾವೆಲ್ಲ ಸೇರಿ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸಹಾಯವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಶಾಸಕರಿಗೆ ಇನ್ನೂ ಅತ್ಯುತ್ತಮವಾದಂತಹ ಸೇವೆಯನ್ನು ಮಾಡಲಿ ಆ ದೇವರು ಅಂತ ಹೇಳ್ತಾ ಕೊಡ್ಲಿ ಅಂತ ಹೇಳಿ ಅವರಿಗೆ ಆಶಯವನ್ನು ವ್ಯಕ್ತಪಡಿಸಿ ಎಲ್ಲರೂ ಸಹ ಚಪ್ಪಾಳೆಯನ್ನು ಹೊಡೆದ್ರ ಮೂಲಕ ಮಾನ್ಯ ಶಾಸಕರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಕಾಲೇಜಿನ ಮಕ್ಕಳಿಗೂ ಸಹ ಇವರು ಎಷ್ಟೆಲ್ಲ ಈ ಒಂದು ಬ್ಯಾಗು, ನೋಟ್ ಪುಸ್ತಕ ಮತ್ತು ಪಠ್ಯ ಪುಸ್ತಕಗಳನ್ನ ವಿತರಿಸ್ತಾ ಇದ್ದಾರೆ. ಇವತ್ತೆಲ್ಲ ಪೋಷಕರು ಇವತ್ತು ಕೊರೋನಾ ಕಾಲದಲ್ಲಿ ಯಾರ ಸಹ ಹಣ ಇರೋದಿಲ್ಲ ಅಂತ ಎಲ್ಲ ಪೋಷಕರು ಇವತ್ತು ಮಾನ್ಯ ಶಾಸಕರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾರೆ. ನಮ್ಮ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರಕ್ಕೆ, ಅದರಲ್ಲೂ ಸಹ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಪೋಷಕರು ಬಹಳ ಬಡತನದಲ್ಲಿರ್ತಕ್ಕಂಥ ಪೋಷಕರಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ನೋಡಿ, ವಿದ್ಯಾರ್ಥಿಗಳೆಲ್ಲ ಇಲ್ಲೇ ಕುತ್ಕೊಳ್ಳಿ.
ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.